ನೀ ಮಗನ ಸಗಣಿ ತಿಂದಿ, ವಾಂತಿ ಮಾಡು ಅದನ್ನ ಎಂದು ಸಿಎಂ ಸಿದ್ದರಾಮಯ್ಯ ವಿರುದ್ಧ ಬಿಜೆಪಿ ಮಾಜಿ ಶಾಸಕ ಸಂಜಯ್ ಪಾಟೀಲ್ ಹೇಳಿಕೆ ನೀಡಿದ್ದನ್ನು ಖಂಡಿಸಿ ಕಾಂಗ್ರೆಸ್ ಮಹಿಳಾ ಕಾರ್ಯಕರ್ತೆಯರು ಶುಕ್ರವಾರ ವಿನೂತನ ಪ್ರತಿಭಟನೆ ನಡೆಸಿದರು. ಬೆಳಗಾವಿಯ ಚೆನ್ನಮ್ಮ ವೃತ್ತದಲ್ಲಿ ಮಾಜಿ ಶಾಸಕ ಸಂಜಯ್ ಪಾಟೀಲ್ ಅವರ ಪೋಸ್ಟರ್ಗೆ ಸಗಣಿ ತಿನ್ನಿಸುವ ಮೂಲಕ ಪ್ರತಿಭಟಿಸಿದ ಮಹಿಳೆಯರು ಸಂಜಯ್ ಪಾಟೀಲ್ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ಹೊರಹಾಕಿದರು. ಈ ವೇಳೆ ಮಾತನಾಡಿದ ಕೆಪಿಸಿಸಿ ಸದಸ್ಯೆ ಆಯೇಷಾ ಸನದಿ, ಸಂಜಯ್ ಪಾಟೀಲ್ ಅವರು ಪ್ರತಿಸಲ ನಾಲಿಗೆ ಹರಿಬಿಡುತ್ತಾರೆ. ನೀ ಮಗನ ಸಗಣಿ ತಿಂದಿ, ವಾಂತಿ ಮಾಡು ಅದನ್ನು ಎಂದು ಸಿಎಂ ಸಿದ್ದರಾಮಯ್ಯಗೆ ಹೇಳುತ್ತಾರೆ. ಈ ರೀತಿ ಪದಗಳು ನಿಮಗೆ ಶೋಭೆ ಕೊಡುತ್ತಾ? ಹಾಗಾಗಿ ಸಗಣಿ ತಿಂದರೆ ಹೇಗೆ ಇರುತ್ತೆ ಎಂದು ನೀವು ಹೇಳಿ. ಬಳಿಕ ನಮ್ಮ ಸಿದ್ದರಾಮಯ್ಯ ಸಾಹೇಬರಿಗೆ ಹೇಳಿ ಆಕ್ರೋಶ ಹೊರಹಾಕಿದರು.
ನಿನ್ನೆ ಏನು ಸಂಜಯ್ ಪಾಟೀಲ್ ಅವರು ಹೋರಾಟ ಮಾಡ್ತಾಯಿದ್ರು, ಬಿ ಜೆ ಪಿ ಕಡೆಯಿಂದ ಕೂಡ ಹೋರಾಟ ಮಾಡು ಮಾಡ್ತಾಯಿದ್ರು. ಹೋರಾಟ ಮಾಡಲಿಕ್ಕೆ ಸಂವಿಧಾನದಲ್ಲಿ ಎಲ್ಲರಿಗೂ ಅಧಿಕಾರ ಇದೆ. ಅಧಿಕಾರ ಇದೆ ಅಂದ್ರೆ ಅವರು ಕೂಡ ಹೋರಾಟ ಮಾಡ್ತಾರೆ, ನಾವು ಕೂಡ ಪಕ್ಷದ ಬಗ್ಗೆ ನಾವು ಕೂಡ ಹೋರಾಟ ಮಾಡ್ತಿದ್ದೀವಿ, ಮಾಡ್ತೀವಿ, ಅವರು ಮಾಡ್ತಾರೆ. ಆದರೆ ಹಲವಾರು ನಾ ಹಲವಾರು ನಾಯಕರು ಇದ್ದರು ಬಿ ಜೆ ಪಿದವರು. ಏನು ಅವ್ರು ಮಾತಾಡ್ಬೇಕನ್ನೋದು ತ ಅವ್ರ ತಾಳ್ಮೆದಿಂದ ನಿನ್ನೆ ಅವರು ತನ್ನ ಕರ್ತವ್ಯ ತಾ ಮಾಡಿದ್ದಾರೆ. ಆದರೆ ಸಂಜಯ್ ಪಾಟೀಲ್ ಅವರು ನಾಲಿಗೆನ ಹರಿಬಿಟ್ಟು ಪ್ರತಿ ಸಲ ನಾಲಿಗೆ ಹರಿಬಿಡ್ತಾರೆ. ಅವರು ಏನು ಮಾತಾಡಬೇಕು, ಹೆಂಗೆ ಮಾತಾಡ್ಬೇಕು ಅನ್ನೋದು ಅವ್ರಿಗೆ ಸ್ವಲ್ಪ ನಾಲೆಜ್ ಇಲ್ಲ. ಒಂದು ಕರ್ನಾಟಕ ಚೀಫ್ ಮಿನಿಸ್ಟರ್ ಅವ್ರಿಗೆ ನೀ ಸಗಣಿ ತಿಂದಿದ್ಯಾ, ವಾಂತಿ ಮಾಡು ಮಗನೇ ಅಂತಾರೆ. ಅದು ವರ್ಡ್ಸ್ ನಿಮಗೆ ಶೋಭೆ ಕೊಡ್ತಿದ್ದೇನ್ರಿ ಸಂಜಯ್ ಪಾಟೀಲ್ ಅವರೇ? ಅದಕ್ಕೆ ಸಗಣಿ ತಿಂದರೆ ಹೆಂಗಿರ್ತೈತಿ ರುಚಿ ನೀವು ತೋರಿಸ್ಲಿ ಅಂತ ಹೇಳಿ ನಿಮಗೆ ನಿಮಗೆ ಕೊಡಾಕ ಸಗಣಿ ತೊಗೊಂಡು ಬಂದಿದ್ದೀವಿ ನಾವು. ಸಗಣಿ ತಿನ್ರಿ ಸಂಜಯ್ ಪಾಟೀಲ್ ಅವರೇ, ಸಜನಿ ಸಗಣಿ ತಿಂದು ಅಥವಾ ರುಚಿ ಹೇಳ್ರಿ, ಆಮೇಲೆ ಇನ್ನೊಬ್ರಿಗೆ ಸಗಣಿ ತಿನ್ಸಾಕ್ರೆ. ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇಲ್ಲೇನ್ರಿ? ಪದೇ ಪದೇ ಸಗಣಿ ತಿಂತ ಸಂಜಯ್ ಪಾಟೀಲ್ಗೆ ಪದೇ ಪದೇ ನಾಲ್ಗೆ ಹರಿ ಆಗ್ತಾ ಸಂಜಯ್ ಪಾಟೀಲ್ಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಪದೇ ಪದೇ ಸಗಣಿ ತಿಂದ ಸಂಜಯ್ ಪಾಟೀಲ್ಗೆ ಪದೇ ಪದೇ ನಾಲ್ಗೆ ಹರಿ ಆಗ್ತಾ ಸಂಜಯ್ ಪಾಟೀಲ್ಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಸಂಜಯ್ ಪಾಟೀಲ್ ಅವರೇ, ನೀವು ನಾಲ್ಗೆ ಹರಿದು ನಿಮ್ಮ ಬಾಯಿಗೆ ಬಂದಂಗ ಮಾತಾಡಿ ಸಿದ್ದರಾಮಯ್ಯ ಸಾಹೇಬ್ರಿಗೆ, ಒಂದು ಕರ್ನಾಟಕ ಮುಖ್ಯಮಂತ್ರಿ ಅವರಿಗೆ ಇವತ್ತು ನೀವು ಸಗಣಿ ತಿನ್ರಿ, ವಾಂತ್ ಸಗಣಿ ತಿಂದಿದ್ದೀರಿ ವಾಂತಿ ಮಾಡ್ರಿ ಅಂತೀರಾ. ಥೂ, ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಇದೆ ಏನ್ರಿ ಸಂಜಯ್ ಪಾಟೀಲ್ ಅವರೇ? ಪದೇ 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 ನಾಲಿಗೆ ಬಿಗಿ ಹಿಡ್ಕೋರಿ ನಿಮ್ಗೆ. ಅದಕ್ಕೆ ನಿಮ್ಗೆ ನಿಮ್ಗೆ ಜನ ಆ, ಗ್ರಾಮೀಣದಾಗ ಸಗಣಿ ತಿನ್ಸಿದ್ದಾರೆ ನಿಮ್ಗೆ. ಅದಕ್ಕೆ ನಿಮ್ಗೆ ಸಗಣಿ ತಿನ್ನಿಸಿ ಒದ್ದು ಹೊರಗೆ ಹಾಕಿದಾರೆ. ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಇದೆ ಏನ್ರಿ? ಯಾರ ಬಗ್ಗೆ ಮಾತಾಡ್ತಾ ಇದ್ದೀರಾ ನೀವು? ವೈಟ್ ವೈಟ್ ಇದಾರೆ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು, ವೈಟ್ ವೈಟ್. ಅದಕ್ಕೆ ನಾವು ಹೆಂಗ್ ಹೇಳ್ತಾರಲ್ಲ ಅದು ಸ- ಸಂಜಯ್ ಪಾಟೀಲ್ ಅವರೇ, ನಮ್ಮ ಸಿದ್ದರಾಮಯ್ಯ ಅವ್ರು ಹಿಂಗ್ ವೈಟ್ ಇದ್ದಾರೆ. ಇದು ಪೇಪರ್ ಎಷ್ಟೇ ಎಷ್ಟು ನಮ್ ಪೇಪರ್ ವೈಟ್ ಇದೆಯಲ್ಲ, ಅಷ್ಟೇ ನಮ್ ಸಿದ್ದರಾಮಯ್ಯ ಸಾಹೇಬ್ರು ಕೂಡ ವೈಟ್ ಇದ್ದಾರೆ. ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಇದ್ರೆ ಎದರ ಬಗ್ಗೆ ಯಡಿಯೂರಪ್ಪ ಬಗ್ಗೆ ಮಾತಾಡ್ತಾ ಇದ್ದೀರಾ? ಯಡಿಯೂರಪ್ಪ ಅವ್ರದ್ದು ಚೆಕ್ ಇತ್ರಿ, ಚೆಕ್ ಇತ್ತು. ಕುಮಾರಸ್ವಾಮಿ ಅವ್ರ ಬಗ್ಗೆ ಮಾತಾಡ್ತಾ ಇದ್ದೀರಾ? ಕುಮಾರಸ್ವಾಮಿ ಅವ್ರಿಗೆ ಎರಡ್ ಸಲ ಆ ಲೋಕಾಯುಕ್ತದವರು ಪರ್ಮಿಷನ್ ಕೇಳಿದ್ರು ಚಾರ್ಜ್ ಶೀಟ್ ಸಲ್ಲಿಸ್ಲಿಕ್ಕೆ. ಮೊದಲು ಎಲ್ಲ ತಿಳ್ಕೊಂಡ್ ಮಾತಾಡ್ರಿ. ಕಣ್ಣಿಗೆ ಕ- ಕನ್ನಡಕ ಹಾಕೊಂಡಿದ್ದೀರಾ, ಕರ್ಕದು ಏನು ನೋಡಿಲ್ದಾನೆ ನಾಲಿಗೆ ಹರಿ ಹರಿ ಬಿಡ್ತಾ ಇದ್ದೀರಾ. ನಿಮ್ಗೆ ನಾಚಿಕೆ ಮಾನ ಮರ್ಯಾದಿದ್ರೆ ತಕ್ಷಣನೇ ನೀವು ಕ್ಷಮೆಪಣೆ ಕೇಳಬೇಕು. ಇಲ್ಲಾಂದ್ರೆ ಇಲ್ಲೇ ಕೂಡ್ತೇವೆ ನಾವು ಇವತ್ತು. ಇಲ್ಲಾಂದ್ರೆ ನಿಮ್ಮ ಮನೆ ಮುಂದೆ ಬಂದು ಪ್ರತಿಭಟನೆ ಮಾಡ್ತೇವೆ, ನಿಮ್ಮ ಆಫೀಸ್ಗೆ ಬರ್ತೇವಿ. ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಇಲ್ರಿ. ನಿಮ್ಮಲ್ಲಿ ನಿಮ್ಮಲ್ಲೇನೆ ಹೋರಾಟ ಮಾಡಿದ್ರು. ಹೋರಾಟ ಮಾಡ್ಲಿಕ್ಕೆ ಎಲ್ಲರಿಗೂ ಕೂಡ ಸಂವಿಧಾನದಲ್ಲಿ ಅಧಿಕಾರ ಇದೆ. ನಿಮ್ ಲೀಡರ್ ಕೂಡ.
ಈ ಸಂದರ್ಭದಲ್ಲಿ ಇನ್ನಿತರರು ಉಪಸ್ಥಿತರಿದ್ದರು. Vinod Kolkar, K N N Kannada, Belagavi.